ಫೋಟೋ ಗೀಟೋ ಹೊಡ್ಕೊಂಡು ಕುಂತಿದ್ದೀವಿ. ನೀವು ಹೋಗ್ತಿದ್ದೀರಾ ಕೆಳಗೆ? ನಾವು ಬರ್ತೀವಿ, ಬರ್ರಿ ನಮ್ಮ ಜೊತೆ. ಕರ್ಕೊಂಡು ನಮ್ಮನ್ನು ಕರ್ಕೊಂಡೋಗಿ. ಆರು ಅವರ್ ಕೂತಿದ್ದೀವಿ, ಹಾಗಾಗಿ ಆರು ಅವರ್ ಜರ್ನಿ ಮಾಡಿರೋದ್ರಿಂದ ಇನ್ನೂ ಜಾಸ್ತಿನೇ ಆಗ್ಬಿಟ್ಟಿದೆ.
ಏನು ಮಾಡ್ತೀರಿಯಾ ಮಮ್ಮಿ?
ನಾನು ಮುದ್ದೆ ಮಾಡ್ತಾ ಇದ್ದೀನಿ. ಕೈ ಹಿಟ್ಟಾಗಿದೆ. ನಾನು ಬಿಸಿ ಬಿಸಿ ಮುದ್ದೆ ಮಾಡ್ತಾ ಇದ್ದೀನಿ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವಾಗ ಬಂದು ನಾನು ಮುದ್ದೆ ಮಾಡ್ತಾ ಇದ್ದೀನಿ. ಊರಿಂದ ಬಂದ್ವಿ, ತುಂಬಾ ಹೊಟ್ಟೆ ಹಸಿವಾಗಿದೆ. ಒಂದು ಆರು ಅವರ್ ಕೂತಿದ್ದೀವಿ, ಹಾಗಾಗಿ ಆರು ಅವರ್ ಜರ್ನಿ ಮಾಡಿರೋದ್ರಿಂದ ಇನ್ನೂ ಜಾಸ್ತಿನೇ ಆಗ್ಬಿಟ್ಟಿದೆ. ಬಿಸಿ ಬಿಸಿ ಕಾಫಿ ಕುಡಿದು ಬಂದ ತಕ್ಷಣ ಕಸ ಗುಡಿಸೆ ಎಲ್ಲ ಮಾಡಿ ಅದೆಲ್ಲ ಕ್ಲಿಪ್ಪಿಂಗ್ ತಗೊಳ್ಳಿಲ್ಲ. ಸ್ನಾನ ಮಾಡಿಕೊಂಡು ಇವಾಗ ಬಿಸಿ ಬಿಸಿ ಕಾಫಿ ಕುಡಿದು ಚೆನ್ನಾಗಿತ್ತು ಸ್ಟ್ರಾಂಗ್ ಆಗಿ ಇವಾಗ ಮುದ್ದೆ ಮಾಡ್ತಾ ಇರೋಂಥದ್ದು. ಫ್ರೆಂಡ್ಸ್, ಇನ್ನೊಂದು ಗೊತ್ತಾ, ನಾನು ಚಾಮುಂಡಿಬೆಟ್ಟಕ್ಕೆ ಹೋಗಿದ್ದೆ. ಚಾಮುಂಡಿ ಬೆಟ್ಟದಲ್ಲಿ ಇಳಿದಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಅಲ್ಲೆಲ್ಲೇ ತೊಗೊಂಡಿದ್ದೀನಿ, ಹೋಗಿ ನೋಡ್ಕೊಂಡ್ ಬನ್ನಿ. ಅಷ್ಟೊತ್ತಿಗೆ ನಾನು ಮುದ್ದೆ ಮಾಡಿ ಕೂಕುಗೆ ಬಡಿಸಿ ಮತ್ತೆ ಸಿಗ್ತೀನಿ, ಓಕೆನಾ? ಬಾಯ್. ಹಾಂ ಹಾಂ ಹೌದು,
ಹಂಗೆ ಕಾಣ್ತಿರೋದು ನೋಡ್ಕೊ.
ಹಾಯ್ ಫ್ರೆಂಡ್. ಅರ್ಲಿ ಮಾರ್ನಿಂಗ್ ತುಂಬಾ ಥಂಡಿತ್ತು, ತಣ್ಣೀರು ಸ್ನಾನ ಬೇರೆ ಮಾಡಿದ್ವಿ, ದೇವಸ್ಥಾನಕ್ಕೆ ಕೂಡ ಹೊರಟಿದ್ವಿ. ಇವತ್ತು ಅರ್ಲಿ ಮಾರ್ನಿಂಗ್ ನಾವು ಎಲ್ಲಿ ಹೋಗ್ತಿದ್ವಿ ಗೊತ್ತಾ? ಸುಮಾರು ಇವಾಗ ಆರೂವರೆ ಆಗಿದೆಯಾ?
ಏಳುವರೆ.
ಏಳುವರೆ ಆಗಿದೆ. ಇವತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಆ ಫೋಟೋ ತೋರಿಸು, ಚೆನ್ನಾಗಿದೆ ಮರ.
ಏ ತುಂಬಾ ಚೆನ್ನಾಗಿದಾವೆ ಇಲ್ಲಿ ಮರ ಗಿಡ ಎಲ್ಲ ಚೆನ್ನಾಗಿದ್ದಾವೆ. ಮರ ಶೇರ್ ಮಾಡ್ಕೊ ಅಂತ ಹೇಳ್ತಿದ್ದಾಳೆ ಆಶಾ, ತೋರಿಸ್ತೀನಿ.
ಹೆಂಗ್ ಸಿಗಾಕೊಂಡ್ ನೋಡು.
ಎಲ್ಲ ಚೆನ್ನಾಗಿದೆ ನೋಡಿ ಮರ ಗಿಡ. ಅಲ್ಲಿ ಆಂಜನೇಯ ಗುಡಿ. ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ನಾನು ನನ್ನ ಮಗಳು. ಈ ಸಲ ಈ ವಿಡಿಯೋದಲ್ಲಿ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಎತ್ತೆ ಅಂತ ಹೇಳಿ. ಯಾಕಂದರೆ ಹೆಡ್ಲೈನ್ಸಲ್ಲೂ ಕೂಡ ಹಾಕಿದ್ದೀನಿ, ತೋರಿಸಿದ್ದೀನಿ ಬೆಟ್ಟಕ್ಕೆ ಹೋಗ್ತಾ ಇರೋಂಥದ್ದು. ಬಂದ ಸರ್ತಿಗೆಲ್ಲನೂ ನಾನೇನು ಹೋಗೋದಕ್ಕಾಗೋದಿಲ್ಲ, ಯಾಕಂದರೆ ತುಂಬಾ ತ್ರಾಸು ಇಲ್ಲಿಂದ ಮನೆಯಿಂದ ಸಿಟಿ ಬಸ್ ಕ್ಯಾಚ್ ಮಾಡಿಕೊಂಡು ಮತ್ತೆ ಬೆಟ್ಟಕ್ಕೆ ಬಸ್ ಹಿಡಿಯೋದೆಲ್ಲನೂ. ಯಾವಾಗಾದರೂ ಹೋಗಬೇಕು ಅನ್ಸಿದ್ರೆ ಹೋಗ್ತೀನಿ ಈ ಒಂದು ಚಾಮುಂಡಿ ಬೆಟ್ಟಕ್ಕೆ. ಇಲ್ಲ ಅಂತ ಅಂದರೆ ಹೋಗ್ಲಿಕ್ಕಾಗಿಲ್ಲ ಅಂದರೆ ಹೋದ ಸಲ ಹೋದಾಗಲೂ ಕೂಡ ಹೋಗ್ಲಿಕ್ಕೆ ಆಗಿರಲಿಲ್ಲ, ನಾನು ಕ್ಲಿಪ್ಪಿಂಗ್ ತೊಗೊಂಡ್ಲಿಲ್ಲ. ಖಂಡಿತ ಕ್ಲಿಪ್ಪಿಂಗ್ ತೊಗೊಳ್ತೀನಿ, ಹೋದ ಸರ್ತಿಗೆಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹತ್ತಿ ಏನು ಹೋಗಲಿಲ್ಲ ನಾವು, ಹೋಗುವಾಗ ಬಸ್ಸಲ್ಲೇ ಹೋದ್ವಿ, ಯಾಕಂದರೆ ರೂಟ್ ಗೊತ್ತಿರಲಿಲ್ಲ. ಹಾಗಾಗಿ ಯಾವ ಕಡೆಯಿಂದ ಹತ್ತೋದು ಅಥವಾ ಏನು ಎತ್ತ ಹೆಂಗೆ ಹೋಗೋದು ಅಂತೇಳಿ ಬಸ್ ಆದರೆ ಸಿಗುತ್ತೆ ಅಂತೇಳಿ ನಾನು ಬ ಬಸ್ ಕ್ಯಾಚ್ ಮಾಡ್ಕೊಂಡು ಹೋದೆ. ಇಳಿಯುವಾಗ ಮತ್ತೆ ಸುಮಾರು ಎಲ್ಲರೂ ಇಳಿಯೋರನ್ನ ನಾನು ನೋಡಿದೆ, ಇಳಿಯೋ ಜಾಗನೂ ಕಾಣ್ತು ಅಲ್ಲಿ. ಹಾಗಾಗಿ ನಾನು ಕೂಡ ಅವ್ರ ಜೊತೆಗೆ ಇವ ಈ ಒಂದು ವೀಡಿಯೋದಲ್ಲಿ ನಾನು ಬೆಟ್ಟದಿಂದ ಇಳ್ದಿರೋಂಥದ್ದು ಕ್ಲಿಪ್ಪಿಂಗ್ ನಾನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ತುಂಬಾ ಖುಷಿ ಅನಿಸ್ತು, ತುಂಬಾ ಚೆನ್ನಾಗಿತ್ತು. ಒಂಥರ ಬೆಟ್ಟದಿಂದ ಇಳಿಯೋಂಥದ್ದು ಒಂದು ಅಷ್ಟೊಂದು ಸುಸ್ತು ಆಯಾಸ ಅಂತ ಆಗೋದಿಲ್ಲ. ಹತ್ತುವಾಗ ಅಷ್ಟೇ ಸುಸ್ತು ಆಯಾಸ ಆಗ್ಬೋದೇನೋ ಗೊತ್ತಿಲ್ಲ, ಆದರೆ ಭಕ್ತಿಯಿಂದ ನಡೆದರೆ ಖಂಡಿತ ಅದು ಯಾವುದೂ ಕಣ್ಣಿಗೆ ಕಾಣೋದಿಲ್ಲ ಅಥವಾ ನಮಗೆ ತಟ್ಟೋದಿಲ್ಲ ಅನಿಸುತ್ತೆ, ಸುಸ್ತು ಆಯಾಸ ನೋವೆಲ್ಲ ಆಗೋದಿಲ್ಲ ಅನಿಸುತ್ತೆ. I mean ಏನು ಹೇಳ್ತದೆ ಅಂದರೆ ಸುಸ್ತು ಆಯಾಸ ಆಗೋದಿಲ್ಲ ಅಂತೇಳಿ. ಓಕೆ, ನಾನು ನೀವು ನೋಡ್ಬೋದು ಇಲ್ಲಿ ಬೆಟ್ಟನ ಸುತ್ತರ್ಕೊಂಡು ಹೋಗುವಾಗ ಯಾವ ಥರ ವ್ಯೂ ಕಾಣುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ರೋಡು ಕೂಡ ತುಂಬಾ ಚೆನ್ನಾಗಿತ್ತು. ಯಾವುದೇ ಒಂದು ಆಪೋಸಿಟ್ ಗಾಡಿ ಬಂದ್ರೂ ಕೂಡ ಆರಾಮ್ಸೆ ಹೋಗುವಷ್ಟು ಜಾಗ ಚೆನ್ನಾಗೇ ಇದೆ. ರೋಡು ಚೆನ್ನಾಗಿ ಮಾಡಿದ್ದಾರೆ ಇಲ್ಲೆಲ್ಲನೂ ಕೂಡ, ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಮುಂಚೆಲ್ಲ ಫಸ್ಟಿಗೆ ಫಸ್ಟ್ ಟೈಮ್ ಹೋಗುವಾಗ ತುಂಬ ಹೆದರಿಕೆ ಆಗ್ತಾಯಿತ್ತು, ನಾನು ಹೆಂಗಪ್ಪ ಹೋಗೋದು ಬೆಟ್ಟದ ಮೇಲೆ ಬಸ್ಸು ತರ್ಕೊಂಡು ಹೋಗುತ್ತೆ ಅಂದರೆ ಹೇಗೆ ಏನು ಅಂತ ಮೊದಲೇ ನನಗೆ ಈ ಥರದಂದ್ರೆಲ್ಲ ಸ್ವಲ್ಪ ಭಯ. ಬಟ್ ಆದರೆ ಹಂಗೇನಿಲ್ಲ, ಆರಾಮ್ಸೆ ಹೋಗ್ಬೋದು. ನೀವು ನೋಡ್ಬೋದು ಯಾವ ಥರ ಬೆಟ್ಟದ ಮೇಲಿಂದ ಯಾವ ಥರ ವ್ಯೂ ಕೆಳ ಕೆಳಗಡೆ ಯಾವ ಥರ ಕಾಣ್ತಾ ಇದೆ ಅಂತೇಳಿ. ಚಾಮುಂಡಿ ಬೆಟ್ಟದ ಹತ್ತತ್ರ ಹೋಗ್ತಾ ಹೋಗ್ತಾ ಈ ಒಂದು ಮೈಸೂರಿನ ಒಂದು ವ್ಯೂ ಈ ಥರ ಇದೆ, ನೀವು ನೋಡ್ಬೋದು. ಸಿಟಿಯೆಲ್ಲ ಯಾವ ಥರ ಕಾಣ್ತಾ ಇದೆ, ಎಷ್ಟು ಸಾಧ್ಯನೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಚಾಮುಂಡಿ ಬೆಟ್ಟದ ಹತ್ತತ್ರ ಏನು ಬಂದೇ ಬಿಟ್ವಿ ಆಲ್ಮೋಸ್ಟ್. ನೀವು ನೋಡ್ತಾ ಇರ್ಬೋದು ಅಂಗಡಿ ಎಲ್ಲ ಕಾಣ್ತಾ ಇದೆ. ಫ್ರೆಂಡ್ಸ್, ಇಲ್ಲಿ ಹೂವು, ಹಣ್ಣು, ಕಾಯಿ ಎಲ್ಲ ತಗೊಂಡು ನಾನು ನನ್ನ ಮಗಳು ಕ್ಯೂವಲ್ಲಿ ನಿಂತ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ತಾವರೆ ಹೂವು ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ನಾನು ಈ ಥರ ಒಂದು ಗ್ರೀನ್ ಕಲರಲ್ಲಿ ನೋಡಿದ್ದಷ್ಟೊಂದು ಕಮ್ಮಿ, ಪಿಂಕ್ ಕಲರ್ ಇರುತ್ತಲ್ಲ ಆ ತಾವರೆ ಹೂವೇ ನಾನು ತೊಗೊಂಡೋಗ್ತಿದ್ದು ಪ್ರತಿ ಸಲನೂ. ಈ ಸಲ ಒಂದು ಈ ಮೆಕ್ಕೆಜೋಳದ ಒಂದು ಏನು ಲೇಯರ್ ಇರುತ್ತೆ ನೋಡಿ, ಮೆಕ್ಕೆಜೋಳಕ್ಕೆ ಏನು ಕವರ್ ಆಗಿರುತ್ತಲ್ಲ ಆ ಥರ ಇತ್ತು. ತುಂಬಾ ಚೆನ್ನಾಗಿತ್ತು ಅನ್ನಿಸ್ತು ಈ ಹೂವು. ತುಂಬ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಯೂಟಾಗಿದೆ ಅಲ್ವಾ ದೊಡ್ಡ ತಾವರೆ ಹೂವು. ದೇವಿಗೆ ತುಂಬಾ ತಾವರೆ ಹೂವು ತುಂಬಾ ಲಕ್ಷ್ಮಿಗೆ ಇಷ್ಟವಾದಂಥ ಒಂದು ಪ್ರಿಯವಾದಂಥ ಒಂದು ಹೂವು ಅಂತಲೇ ಹೇಳ್ಬೋದು. ನಮ್ಮ ಆಶಾ ಅಂತೂ ಈ ಒಂದು ಪುಟ್ಟಿನ ಕೆಳಗಡೆನೇ ಕೊಡ್ ಇಡ್ಲೂ ಇಲ್ಲ, ನನಗೆ ಕೊಡ್ಲೂ ಇಲ್ಲ. ಯಾಕಂತಂದರೆ ನಾನೇ ಇಟ್ಕೊತೀನಿ ನಾನೇ ಇಟ್ಕೊತೀನಿ ಅಂತ ಒಂದು ನಾವು ಎಂಟೂವರೆ ಏನೋ ಆಗಿತ್ತು ನಾವು ಕ್ಯೂವಲ್ಲಿ ನಿಂತಾಗ, ಒಂದೂವರೆವರೆಗೂ ನಮ್ಮ ಆಶಾ ಕೈಯಲ್ಲೇ ಇಟ್ಕೊಂಡಿದ್ಲು ಪಾಪ. ಅದೆಷ್ಟು ಕೈ ನೋವು ಬಂತೇನೋ ಗೊತ್ತಿಲ್ಲ, ಸಣ್ಣ ಕೈಯಲ್ಲಿ ಇಟ್ಕೊಂಡೇ ನಿಂತ್ಕೊಂಡಿದ್ಲು. ಕೊಡೆ ಆಶಾ ಇಟ್ಕೊತೀನಿ ಅಂದ್ರೂ ಕೂಡ ಕೊಡಲಿಲ್ಲ. ನೀವು ನೋಡ್ತಾನೆ ಇದ್ದೀರಾ, ಅವಳು ಅವಳ ಕೈಯಲ್ಲೇ ಇದೆ ಪುಟ್ಟಿ, ನನ್ನ ಕೈಗೆ ಕೊಡ್ತಾನೆ ಇಲ್ಲ, ನಾನು ತೊಗೊಂಡಿದ್ದೆ ಅಷ್ಟೇನೆ. ಹಾಗೆ ಇಲ್ಲಿ ದೇವ್ರ ದರ್ಶನ ಎಲ್ಲ ಆದ ನಂತರ ಒಬ್ಬ ಯೂಟ್ಯೂಬರು ಕೂಡ ನನಗೆ ಸಿಕ್ಕರು. ಅವ್ರನ್ನೂ ಕೂಡ ನಾನು ನಿಮ್ಮ ಜೊತೆ ಮಾತಾಡಿದಂಥ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಾ ಇರ್ಬೋದು ಚಾಮುಂಡಿ ಬೆಟ್ಟಕ್ಕೆ ಎಷ್ಟು ಚೆನ್ನಾಗಿ ಬಾಗಿಲಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ. ಇಲ್ಲೂ ಕೂಡ ಶಿರಾದಲ್ಲಿ ದೇವಸ್ಥಾನಗಳಲ್ಲಿ ಕೆಲವೊಮ್ಮೆ ಮಾಡ್ತಾರೆ ನವರಾತ್ರಿ ಟೈಮಲ್ಲೆಲ್ಲನೂ ಕೂಡ. ನೀವು ನೋಡ್ಬೋದು ಇವಾಗ ದೇವರು
ನಮಸ್ಕಾರ ಮ್ಯಾಮ್, ನಿಮ್ಮ I D?
ನನ್ನ I D Rani Kannada vlog. ಇದು ಯಾವುದಂದ್ರೆ ವ್ಲಾಗ್ ಇನ್ನೂ ಸಿಕ್ಕಿಲ್ಲ, ರಾಣಿ ಸಿಕ್ಕಿಲ್ಲ ಅಂತ.
ಹಾಂ, ಇವ್ರ ಐ ಡಿಗೆ ನಮ್ಗೇನ ನಮಗೂ ಮತ್ತು ನನ್ನ ಸ್ನೇಹಿತನಿಗೂ ಯಾವ ಥರ ಪ್ರೀತಿ ಪ್ರೋತ್ಸಾಹ ಕೊಟ್ಟಿದ್ದೀರೋ ಅದೇ ಥರ ಇವ್ರ ಐ ಡಿಗೂ ಪ್ರೀತಿ ಪ್ರೋತ್ಸಾಹ ಕೊಡಿ. ಹಾಂ, ಒಳ್ಳೇದಾಗಲಿ ಮ್ಯಾಮ್.
ಇವರು ಯೂಟ್ಯೂಬರು, ಹಾಗೆ ಇನ್ಸ್ಟಾದಲ್ಲೂ ಕೂಡ ರೀಲ್ಸ್ ಮಾಡ್ತಾರೆ. ನಮಗೆ ಸಿಕ್ಕರು, ಹಾಗಾಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡ್ವಿ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ.
ಇವರು ಕೂಡ ಮೂರು
ಮೂರು ಅವರ್, ಮೂರರಿಂದ ನಾಲ್ಕು ಅವರೇ ಆಯಿತು ಅನಿಸುತ್ತೆ ಕ್ಯೂ ಅಲ್ಲಿ ನಿಂತಿದ್ರು ನಮ್ಮ ಜೊತೆಲೇನೆ. ಅಂದವೇ ಸಿಕ್ಕರಲ್ಲ, ಹಾಗೆ ಕ್ಲಿಪ್ಪಿಂಗ್ ತೊಗೊಂಡೆ.
ಸಿಕ್ಕರು ನಾನು ಮಾತಾಡಿಸ್ದೆ. ಹಾಯ್ ಹೇಳಿ ಎಲ್ಲರೂ.
ನಮಸ್ಕಾರ.
ಸರಿ, ಓಕೆ, ನಾನು ಡಿ ಎಮ್ ಮಾಡ್ತೀನಿ.
Okay ma'am.
ನೀವು
ಹಿಂಗೆ.
ಬೇಡ ಬೇಡ ಬೇಡ. ಹಾಂ ಯಪ್ಪ, ಇದನ್ನ ಜಾಗಿದೆ. ಹಾಂ ಹೋಗಲ್ಲವ
ಸ್ಫೂರ್ತಿ ವ್ಯೂ ನೋಡ್ಬೇಕಂತೆ, ಪುಟ್ಟಣ ವ್ಯೂ ನೋಡ್ಬೇಕಂತೆ. ಏ ಈ ಮಚ್ಚಿ ವ್ಯೂ ನೋಡ್ಬೇಕಂತ ಮತ್ತೆ ಬನ್ನಿ ಹೋಗೋಣ.
ಹ್ಞೂ ಬಾ.
ಇಲ್ಲೇ ನಿಂತ್ಕೊ, ನಾವಿಬ್ರು ನಿನ್ನ ನೋಡ್ತಿರ್ತೀವಿ ಸರ್ರಾಗಿ.
ಪಕ್ಕ ಬಲ್ಗಡೆ ಯಾರು ಬರ್ತೀರಾ ಬನ್ನಿ, ಪಕ್ಕ ಪವರ್ ಇರ್ತದೆ. Right hand right hand side ಯಾರು ಇರ್ತಾರೆ?
ಯಪ್ಪ, ಬೆಳಗ್ಗೆಯಿಂದನೂ ಬಂದರು. ಯಪ್ಪ, ಫೋಟೋ ವೀಡಿಯೋ. ಹಾಂ ಹಾಂ ಪ್ರತಿಯೊಂದು ಮೆಟ್ಲಿಗೂ ಬಟ್ಟೆ ಎತ್ಕೊಂಡು ಹೋಗ್ತಾರೆ. ಫ್ರೆಂಡ್ಸ್ ನೋಡಿ, ನಾವು ಬೆಟ್ಟದಿಂದ ಇಳಿತಾ ಇದ್ದೀವಿ ಇವತ್ತು. ಇದೇ ಫಸ್ಟ್ ಟೈಮ್ ಇಳಿತಾ ಇರೋದು. ಫೋಟೋ ಗೀಟೋ ಹೊಡ್ಕೊಂಡು ಕುಂತಿದ್ದೀವಿ. ನೀವು ಹೋಗ್ತಿದ್ದೀರಾ ಕೆಳಗೆ? ನಾವು ಬರ್ತೀವಿ ಬರ್ರಿ, ನಮ್ಮ ಜೊತೆ ಕರ್ಕೊಂಡು ನಮ್ಮನ್ನು ಕರ್ಕೊಂಡು ಹೋಗಿ.
ನಮ್ಗೂ ಗೊತ್ತಿಲ್ಲ ಅಕ್ಕ, ಇವತ್ತೇ ಫಸ್ಟ್ ಟೈಮ್ ನಾವು
ನಾವು ಹುಡುಕ್ತೀವಿ ಇದನ್ನ ಮಸ್ತ್ ಹುಡ್ದೆ ಆ ಕಡೆ ಎಲ್ಲ.
ಮೆಟ್ಲ ಐತಲ್ಲ, ನಾವು ಬರ್ತಾ ಇದೀವಿ, ಯಾರು ಹುಡ್ಕೋಗುತ್ತೆ ನಮ್ಗೆ ಗೊತ್ತಿಲ್ಲ.
ಪಟ್ನ ಕೆಳಕ್ ಹಾಕಿದ್ವಿ.
ಫ್ರೆಂಡ್ಸ್, ಇವಾಗ ನಾವು ಊರಿಗೆ ಬಂದ್ವಿ. ಇದು ತುಮಕೂರು ಹತ್ತತ್ರ ಇರೋಂಥ ಒಂದು ಪ್ಲೇಸ್ ಇದು. ಇಲ್ಲಿ ತಾವರೆ ಹೂವು ಚೆನ್ನಾಗಿ ಕಾಣ್ತಾ ಇದ್ವು. ಅದಕ್ಕೂ ನಾನು ಕ್ಯಾಮ್ರಾ ಆನ್ ಮಾಡಿ ತಗೊಳ್ಳೋ ಅಷ್ಟೊತ್ತಿಗೆ ಆ ತಾವರೆ ಹೂವು ಎಷ್ಟು ದೊಡ್ಡ ದೊಡ್ಡದಾಗಿ ಅರಳಿರೋಂಥದ್ದು ಕ್ಲಿಪ್ಪಿಂಗು ಮಿಸ್ ಆಯಿತು. ಹಾಗಾಗಿ ಎಷ್ಟಾಗುತ್ತೋ ಅಷ್ಟೇ ಕ್ಲಿಪ್ಪಿಂಗ್ ತೊಗೊಂಡೆ. ಆದರೆ ಒಂದು ಚಿಕ್ಕ ಪುಟ್ಟದ್ದು ಒಂದು ನಿಮ್ಗೆ ಶೇರ್ ಮಾಡ್ಕೊಳ್ಳೋ ಅಂದರೆ ಅದು ಕ್ಲೀನಾಗಿ ಕಾಣಲಿಲ್ಲ. ಮುಂಚೆನೇ ಅದು ತಾವರೆ ಹೂವು ತುಂಬಾ ಇದ್ವು, ಹತ್ತತ್ರ ನಿಯರಲ್ಲೇ ಇದ್ವು, ಕ್ಲಿಪ್ಪಿಂಗ್ ಸಿಗಲಿಲ್ಲ. ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ವಾ ಚಾಮುಂಡಿ ಬೆಟ್ಟನ ಇಳಿದಿದ್ದಂಥ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಇವತ್ತಿನ ಒಂದು ವೀಡಿಯೋದಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಏನೇನೆಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಅದನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ಚಾಮುಂಡಿ ಬೆಟ್ಟ ಇಲ್ಲಿ ಯಾರ್ಯಾರೆಲ್ಲ ಇಳ್ದಿದ್ದೀರಾ ಹತ್ತಿದ್ದೀರಾ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಚಾಮುಂಡಿ ಬೆಟ್ಟ ಇಳ್ದಿದ್ದಷ್ಟೇ ಆ್ಯಡ್ ಮಾಡಿದ್ದೀನಿ. ನಂಗೆ ಹತ್ರ ಖುಷಿ ಆಯಿತು ಚಾಮುಂಡಿ ಬೆಟ್ಟ ಇಳ್ದಿದ್ದಕ್ಕೆ, ಇಳಿಬೇಕು ಅಂತಲೇ ಇಳಿದೆ. ಹತ್ತೋದಕ್ಕೆ ತುಂಬ ಕಷ್ಟ ಆಗ್ಬೋದೇನೋ, ಕಷ್ಟ ಏನಲ್ಲ, ಇಷ್ಟಪಟ್ಟು ಭಕ್ತಿಯಿಂದ ಪ್ರೀತಿಯಿಂದ ಬೆಟ್ಟ ಹತ್ತಿದ್ರೆ ಏನೂ ಅಂಥದ್ದೇನು ಕಷ್ಟ ಅನಿಸಲ್ಲ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಯಾರಾದರೂ ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಬೆಟ್ಟ ಹತ್ಬೋದು, ಬಟ್ ಆದರೆ ಕಾಲು ನೋವು ಮಾತ್ರ ಖಂಡಿತ ಬರುತ್ತೆ. ಅದಕ್ಕಿಂತ ಬೆಟರ್ ಅಂತಂದರೆ ಬಸ್ಸಲ್ಲಿ ಹೋಗೋದೇ ವಾಸಿ ಅನ್ಸುತ್ತೆ. ಯಾಕಂದರೆ ನಾನು ಮೂರು ನಾಲ್ಕು ದಿನ ಇನ್ನೂ ಕೂಡ ನನಗೆ ಕಾಲು ನೋವಿದೆ. ಸುಮಾರು ಹತ್ತು ದಿನದ ಮೇಲಾಯಿತು. ಇದು ಹತ್ತು ದಿನದ ಹಿಂದಿನ ಒಂದು ಕ್ಲಿಪ್ಪಿಂಗ್ ಅಂತಲೇ ಹೇಳ್ಬೋದು. ನಾನು ಮೈಸೂರಿಗೆ ಹೋಗಿ ನೆಕ್ಸ್ಟ್ ಡೇನೇ ನಾನು ಎಲ್ಲಿಗೆ ಅಂತಂದರೆ ಮೈಸೂರು ಮೈಸೂರಿಗೆ ಹೋಗಿ ನೆಕ್ಸ್ಟ್ ಡೇನೇ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ. ಬಟ್ ಆದರೆ ಬೇರೆ ವ್ಲಾಗ್ಸ್ ಇತ್ತು, ಎಡಿಟ್ ಮಾಡೋದಕ್ಕಾಗಿರಲಿಲ್ಲ, ಓಡಾಟ ಬ್ಯುಸಿ ಇದ್ದೆ. ಹಾಗಾಗಿ ನಾನು ಈ ಒಂದು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಊರಿಗೆ ಬಂದ ನಂತರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು ಫ್ರೆಂಡ್ಸ್. ಇವತ್ತಿನ ಒಂದು ವೀಡಿಯೋ ಇಷ್ಟನೇ. ಹೇಗೆ ಅನಿಸ್ತು? ಸಿಂಪಲ್ ಆದ ಒಂದು ವೀಡಿಯೋ ಅಂತ ಅನ್ಕೊತೀನಿ. ಏಕೆಂದರೆ ನಾನು ಇಲ್ಲಿದ್ದಿದ್ರೆ ಏನಾದರೂ ರೆಸಿಪೀಸ್ ಏನಾದರೂ ಬೇರೆ ವ್ಲಾಗ್ನ ಮಾಡಿ ಹಾ ಮಾಡ್ತಿದ್ದೆ, ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ಬೇರೆ ಏನಾದರೂ ಅಥವಾ ಫೇಸ್ ಏನಾದರೂ ಪಿಗ್ಮೆಂಟೇಷನ್ ಬಗ್ಗೆ, ನನ್ನ ಮನೇಲಿ ಏನೆಲ್ಲ ನಡೆಯುತ್ತೆ, ಒಂದು ಇಂಟ್ರೆಸ್ಟ್ ಆದ ಒಂದು ಜ್ಯೂಸ್, ಅಡುಗೆ, ರೆಸಿಪೀಸ್ ಏನಾದರೂ ಒಂದು ಸಮಥಿಂಗ್ ಸ್ಪೆಷಲ್ ಇರೋಂಥದ್ದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ನಾನು ಇಲ್ಲಿಂದ ಅಲ್ಲಿಗೆ ಹೋಗೋದೇ ದೊಡ್ಡದಾಗಿರುತ್ತೆ, ಅದೆಲ್ಲ ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಆಗಲ್ಲ. ಯಾಕಂದರೆ ಅದು ಹಂಗೆ ವೀಡಿಯೋ ಮಾಡಬೇಕು ಅಂದರೆ ತಿಂಗ್ಳಾನ್ಗಟ್ಲೆ ಇರಬೇಕು ಅನ್ಸುತ್ತೆ. ಯಾಕಂದರೆ ಇಲ್ಲಿಂದ ಹೋಗೋದು ಸುಮ್ಮನೆ ಅಲ್ಲ, ತುಂಬಾ ತ್ರಾಸು, ತುಂಬಾ ಮೈನೋವು ಇವೆಲ್ಲ. ಹಂಗಾಗಿ ಇಲ್ಲೇ ವೀಡಿಯೋನೇ ನಾನು ತೊಗೊಂಡೋಗಿದ್ದು. ಆರಾಮಾಗಿದ್ದಾಗ ಇಷ್ಟಿಷ್ಟೇ ಇಷ್ಟಿಷ್ಟೇ ವಿಡಿಯೋ ಎಡಿಟ್ ಮಾಡಿ ಮಾಡಿ ಹಾಕಿದ್ದಂಥದ್ದು. ತುಂಬ ಲಾಟ್ ಆಫ್ ಟೈಮು ಬಿಟ್ಟಂಗಾಗುತ್ತೆ ಅಂತೇಳಿ. ಓಕೆನಾ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಯಾರೆಲ್ಲ ನನ್ನ ವ್ಲಾಗ್ನ ಇಷ್ಟಪಡ್ತೀರೋ ಅವ್ರಿಗೋಸ್ಕರ ಕಷ್ಟಪಟ್ಟು ಹಾಕಿದ್ದೀನಿ ಎರಡು ವೀಡಿಯೋ ಹತ್ತು ದಿನದಲ್ಲಿ ಅಂತ ಹೇಳ್ತೀನಿ. ಹಾಗೆ ಇವತ್ತು ಕಂಟಿನ್ಯೂ ಆಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಎಷ್ಟೇ ಕಷ್ಟ ಆಗಲಿ ನಾನು ವ್ಲಾಗ್ನ ನಿಲ್ಲಿಸೋದಿಲ್ಲ. ಎಷ್ಟೇ ತ್ರಾಸಾದರೂ ಕೂಡ ಒಂದು ದಿನ ಬಿಟ್ಟು ಒಂದಿನ ಖಂಡಿತ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಕನಿಷ್ಠ ಪಕ್ಷ ಒಂದು ಹತ್ತು ನಿಮಿಷದಾದ್ರೂ ವೀಡಿಯೋನ ಅವತ್ತಿನ ಒಂದು ಅಪ್ಡೇಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಹೇಗನ್ನಿಸ್ತು, ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಂತ ಪ್ಲೀಸ್ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಮಗಳ ಚಾನಲ್ ಬಂದು ರಶ್ಮಿ ಕರೆಯಪ್ಪ ಅಂತ, ಅವಳ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ಒಂದು ಒಳ್ಳೆ ಬ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all. ಸ್ವಲ್ಪ ವಾಯ್ಸ್ ಕಮ್ಮಿ ಇದೆ, ಯಾಕಂದರೆ ನನಗೆ ಸುಸ್ತಾಗ್ತಿದೆ, ಯಾಕಂದರೆ ನಾನು ರೆಸ್ಟ್ ತಗೋಬೇಕು. ಆದರೂ ಕೂಡ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೆ ಇವತ್ತಿನ ಊರಿಂದ ಬಂದಿದ್ದಂಥದ್ದು ಅಡುಗೆ ಮಾಡಿ ಊಟ ಮಾಡಿ ಇಂಟ್ರೊಡಕ್ಷನ್ನು ಕೊಟ್ಟು ಇವತ್ತಿನ ವ್ಲಾಗ್ ಎಂಡೂ ಕೂಡ ಮಾಡಿದ್ದೀನಿ. ಆ ಒಂದು ಚಾಮುಂಡಿ ಬೆಟ್ಟಕ್ಕೆ ಹೋಗೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇಷ್ಟೊಂದು ಸುಸ್ತಿದ್ರೂ ಕೂಡ ಕಷ್ಟಪಟ್ಟು ವ್ಲಾಗ್ ಹಾಕ್ತಾಯಿದ್ದೀನಿ. ನನ್ನ ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಹೇಳ್ತಾ ಮತ್ತೊಮ್ಮೆ take care, bye, love you all.